ಚಿಕ್ಕಮಗಳೂರು ತಾಲೂಕು ಆಲ್ದೂರು ಹೋಬಳಿ ಕೆಳಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಂದಿ ಗ್ರಾಮದ ಸರ್ವೆ ನಂಬರ್ 169ರಲ್ಲಿ 6 ಎಕರೆ ಜಾಗವಿದ್ದು, ಸದರಿ ಸರ್ವೆ ನಂಬರಿನ ಜಾಗದಲ್ಲಿ 2 ಎಕರೆ ಜಮೀನು ಎಕೆ ಕಾಲೋನಿ ಜಾಗವೆಂದು 1952-53ರಲ್ಲಿ ಮಂಜೂರಾತಿ ಮಾಡಿದ್ದು, ಈ ಜಾಗದಲ್ಲಿ ಸುಮಾರು 40 ಕುಟುಂಬಗಳು ಮನೆ ನಿರ್ಮಿಸಿಕೊಂಡು ವಾಸಿಸುತ್ತಿದ್ದು, ಇದುವರೆಗೂ ಇಲ್ಲಿರುವ ಮನೆಗಳಿಗೆ ಹಕ್ಕುಪತ್ರ ನೀಡಿಲ್ಲ, ಮೂಲಭೂತ ಸೌಕರ್ಯಗಳನ್ನು ಪಂಚಾಯಿತಿಯಾಗಲಿ ಇಲಾಖೆಗಳಾಗಲಿ ನೀಡಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿ ಹಾಂದಿ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿಯವರಿಗೆ ಮನವಿ ಸಲ್ಲಿಸಿದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರುದ್ರೇಶ್ ಅವರು ಮಾತನಾಡಿ, ಮಂಜಪ್ಪ ಎಂಬುವವರಿಂದ ಜಿಲ್ಲಾಡಳಿತ 2 ಎಕರೆ ಜಾಗವನ್ನು ಕೊಂಡುಕೊಂಡಿದೆ ಎಂದು ಸರ್ಕಾರಿ ದಾಖಲೆಗಳಲ್ಲಿ ತೋರಿಸುತ್ತಿದ್ದು, ಸದರಿ ಮಂಜಪ್ಪರವರ ಕುಟುಂಬದವರು ಸದರಿ ಜಾಗ ನಮಗೆ ಸೇರಬೇಕೆಂದು ನಮಗೆ ಬರುತ್ತಿರುವ ಸೌಲಭ್ಯಗಳನ್ನು ಬರದಂತೆ ತಡೆ ಹಿಡಿದು ನಮಗೆ ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ. ನಾವು ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು, ಇವರಿಂದ ಈ ರೀತಿ ದೌರ್ಜನ್ಯವಾಗುತ್ತಿರುವುದರಿಂದ ತಡೆ ಹಿಡಿದು ನಮಗೆ ಮಂಜೂರಾಗಿರುವ 2 ಎಕರೆ ಜಾಗವನ್ನು ಗುರುತುಪಡಿಸಿ ಉಳಿದಿರುವ ಜಾಗವನ್ನು ಮಕ್ಕಳ ಆಟದ ಮೈದಾನ, ಸಮುದಾಯ ಭವನ, ಅಂಗನವಾಡಿ ಕೇಂದ್ರ ಇನ್ನಿತರೆ ಮೂಲಭೂತ ಸೌಲಭ್ಯಕ್ಕಾಗಿ ಕಾಯ್ದಿರಿಸಿ ಯಾರಿಗೂ ನಿವೇಶನಗಳನ್ನು ಹಂಚಿಕೆ ಮಾಡಬಾರದೆಂದು ಒತ್ತಾಯಿಸಿದ್ದಾರೆ.
ನಾವು ಎಲ್ಲ ಇವತ್ತಿನ ಮೇಗ್ಲಂದಿ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಸಲ್ಲಿಸೋಣ ಅಂತ ಬಂದಿದ್ದೀವಿ. ತಹಸೀಲ್ದಾರ್ಗೂ ತಲುಪಿಸಾಗಿದೆ ಈ ವಿಚಾರದಲ್ಲಿ. ಏನಂದರೆ, ನಾವು 169ನೇ ಸರ್ವೆ ನಂಬರಲ್ಲಿ ನಮಗೆ ಸರ್ಕಾರ ಹಿಂದೆ ನಿಗದಿ ಮಾಡಿದಂತಹ ಏನು 52 53ರಲ್ಲಿ ಏನು ನಿಗದಿ ಮಾಡಿಕೊಟ್ಟಂಥ 2 ಎಕರೆ ಜಾಗನ ನಮಗೆ ಮಂಜೂರು ಮಾಡಿಕೊಡ್ಬೇಕು. ಅಂದರೆ ಸರ್ಕಾರ ಹ್ಯಾಂಡ್ ಓವರ್ ಇದೆ, ಅದು ಸರ್ಕಾರ ದಾಖಲಾತಿಗಳೇ ತೋರಿಸ್ತಿದೆ. ಆದರೆ ಬೇರೆ ಏನು ದಾನ ಕೊಟ್ಟಿದ್ದೀವಿ ಅಂತ ಮಂಜಪ್ಪರವರ ಕುಟುಂಬ ಇಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳಿಗೆ ಸ್ವಲ್ಪ ತೊಂದರೆ ಮಾಡ್ತಿದ್ದಾರೆ. ನಾವು ಅವ್ರು ಮಿಕ್ಕಿದ್ದು ಏನು ಉಪಕ್ರಮಗಳಂತ ಮಾಡಕ್ಕೆ ಹೊರಟಿದ್ದಾರೆ, ಏನು 30 ಕುಂಟೆ ಆ ವಿಚಾರದಲ್ಲಿ ನಾವಿಲ್ಲ. ಗ್ರಾಮಸ್ಥರು ನಮ್ಗೆ ಏನು 2 ಎಕರೆ ಅಂತ ಗುರುತು ಮಾಡಿದೆ, ಏನು 2 ಎಕರೆ ಏನು 2 ಎಕರೆ ಗುರುತಾಗಿದೆ, ಅದನ್ನು ನಮಗೆ ಸರ್ಕಾರದ ಮಟ್ಟದಲ್ಲಿ ನಮಗೆ ಗುರುತು ಮಾಡಿಕೊಟ್ಟು ಆ 2 ಎಕರೆಯಲ್ಲಿ ಏನು ಸರ್ಕಾರಿ ಜಾಗ ಉಳಿಯಿತು ಅದರಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು, ಅಂಗನವಾಡಿ, ಸಮುದಾಯ ಭವನ ಇಂಥ ಜಾಗಗಳಿಗೆ ಮಾತ್ರ ನಿಗದಿ ಮಾಡಬೇಕು.
ಹಂಗೆ ಬೇಡ, ಇಲ್ಲಿಗೆ ಬನ್ನಿ.
ಈಗಿರೋಂಥ ಮನೆಗಳಿಗೆ ಮಾತ್ರ ಹಕ್ಕುಪತ್ರ ಕೊಡಬೇಕು. ಮತ್ತೆ ಮುಂದೆ ಜಾಗ ಅಕಸ್ಮಾತ್ ನಮ್ಗೆ ಜಾಗ ಹೆಚ್ಚುವರಿ ಜಾಗ ಸಿಕ್ತು ಅಂದರೆ ಅದು ಸರ್ಕಾರ ಹ್ಯಾಂಡ್ ಓವರಲ್ಲೇ ಇರಬೇಕು. ಯಾರಿಗೂ ಹೆಚ್ಚುವರಿಯಾಗಿ ಜಾಗಗಳಿಗೆ ಮಂಜೂರು ಮಾಡಿಕೊಡ್ಬಾರ್ದು, ಈ ಸ್ವತ್ತು ಮಾಡಿಕೊಡ್ಬಾರ್ದು.
ನಿವೇಶನಗಳನ್ನು ಕೊಡಬಾರ್ದು ಯಾರಿಗೂ, ಸರ್ಕಾರಿ ಕಾರ್ಯಕ್ರಮಗಳಿಗೆ ಮಾಡ್ಕೊಳ್ಬೇಕು.
ಅವ್ರು ಹೇಳ್ದಂಗೆ ನಮ್ಮ ಜಾಗದ ಸಮಸ್ಯೆ ಆಗಿರ್ಬೋದು, ನಿವೇಶನ ಸಮಸ್ಯೆ ಆಗಿರ್ಬೋದು, ಎಲ್ಲ ನೀವು ಗ್ರಾಮಸ್ಥರ ಪರವಾಗಿ ಮಾಡಿಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ ಸರ್. ಎಲ್ಲ ನಮ್ಮ ಹಾಂದಿ ಗ್ರಾಮಸ್ಥರು ತುಂಬ ವರ್ಷದಿಂದ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಹಕ್ಕುಪತ್ರ ಸಿಕ್ಕಿಲ್ಲ. ಮತ್ತು ಈ ಜಾಗದ ಇದರಲ್ಲಿ ಸ್ವಲ್ಪ ತಕರಾರು ಮಾಡ್ತಾರೆ. ನಮಗೆ ನಮ್ಮ ಕುಟುಂಬದವರಿಗೆ 15 ನಿವೇಶನ ಕೊಡ್ಬೇಕಂತೇಳಿ ಇಲ್ದಿದ್ದ ತಕರಾರು ಮಾಡ್ತಿದ್ದಾರೆ. ಅದನ್ನು ನೀವು ಯಾವುದೇ ಕಾರಣಕ್ಕೂ ಗ್ರಾಮಸ್ಥರು ಒಪ್ಪಿಗೆ ಇಲ್ದಲೇ ಅವರಿಗೆ ಮಾಡಬಾರ್ದು ಅಂತ ನಾನು ಈ ಮೂಲಕ ಕೇಳ್ತೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಮಂಜುನಾಥ್, ಶ್ರೀಧರ್, ವಸಂತ್, ಲಕ್ಷ್ಮಣ್, ರಾಧಾ, ರಮೇಶ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.